ಕಾಲ್ತುಳಿತ ಪ್ರಕರಣದಲ್ಲಿ ಎಲ್ಲವೂ ಹಾಗಾದ್ರೆ ಪೊಲೀಸ್ ಅಧಿಕಾರಿಗಳದ್ದೇ ತಪ್ಪ? ಸರ್ಕಾರಕ್ಕೆ ಕ್ಲೀನ್ ಚಿಟ್ ಕೊಟ್ಟಿದ್ದ ಹಾಗಾದ್ರೆ ನ್ಯಾಯಮೂರ್ತಿ ಕುನ್ಹಾ ನೇತೃತ್ವದ ಸಮಿತಿ ಅನ್ನುವಂಥ ಅನುಮಾನ ವ್ಯಕ್ತ ಆಗ್ತಾ ಇದೆ. ಸರ್ಕಾರದ ವೈಫಲ್ಯದ ಬಗ್ಗೆ ತನಿಖಾ ವರದಿಯಲ್ಲಿ ಉಲ್ಲೇಖವೇ ಇಲ್ಲ ಅನ್ನೋದನ್ನ ಕೂಡ ನಾವು ಗಮನಿಸಬೇಕಾಗಿರುವಂತಹ ವಿಚಾರ. ಸರ್ಕಾರದ ವೈಫಲ್ಯವೇ ಇಲ್ವಾ ಹಾಗಾದ್ರೆ ಈ ಒಂದು ಘಟನೆಯಲ್ಲಿ? ಪೊಲೀಸ್ ಅಧಿಕಾರಿಗಳು KSCA RCBಯನ್ನ ಹೊಣೆ ಮಾಡಿದೆ ಈ ರಿಪೋರ್ಟ್. ಸರ್ಕಾರದ ಮಂತ್ರಿಗಳ ವೈಫಲ್ಯದ ಬಗ್ಗೆ ಉದ್ದೇಶಪೂರ್ವಕವಾಗಿ ಮೌನ ವಹಿಸಲಾಗಿದೆಯಾ? ಈ ಅನುಮಾನಗಳು ಕೂಡ ವ್ಯಕ್ತ ಆಗ್ತಾ ಇದೆ. ಒಂದೇ ದಿನ ಎರಡು ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು, ಆ ಗೊಂದಲದ ಉಲ್ಲೇಖ ಆಗಿಲ್ಲ ಈ ಒಂದು ವರದಿಯಲ್ಲಿ. ಘಟನೆಗೆ ಅದು ಕೂಡ ಬಹಳ ದೊಡ್ಡ ಅಂಶ ಅನ್ನುವಂಥ ಮಾತುಗಳು ಘಟನೆಯ ಆರಂಭದ ದಿನದಿಂದಲೂ ಕೂಡ ಕೇಳಿ ಬರ್ತಾ ಇತ್ತು. 1 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಎರಡು ಕಾರ್ಯಕ್ರಮ ಆಯೋಜನೆಯ ಬಗ್ಗೆ ಆಕ್ಷೇಪವೇ ಇಲ್ಲ ಈ ವರದಿಯಲ್ಲಿ. ಸ್ಟೇಡಿಯಂ ಕಾರ್ಯಕ್ರಮ ಇದ್ರೂ ಕೂಡ ವಿಧಾನಸೌಧದ ಕಾರ್ಯಕ್ರಮ ಯಾಕೆ, ಈ ಪ್ರಶ್ನೆಗಳು ಕೂಡ ಕಾಡ್ತಾ ಇದೆ. ಎರಡು ಕಾರ್ಯಕ್ರಮದ ಗೊಂದಲದ ಬಗ್ಗೆ ತನಿಖಾ ವರದಿಯಲ್ಲಿ ಉಲ್ಲೇಖವನ್ನ ಮಾಡಲಾಗಿಲ್ಲ. ಕೇವಲ ಖಾಕಿಗಳ ತಲೆಗಷ್ಟೇ ವೈಫಲ್ಯದ ಹೊಣೆಯನ್ನ ಈ ರಿಪೋರ್ಟ್ ಮಾಡಿದ್ದು ಯಾಕೆ ಹಾಗಾದ್ರೆ? IAS KS ಅಧಿಕಾರಿಗಳ ವೈಫಲ್ಯದ ಬಗ್ಗೆ ಉಲ್ಲೇಖವೇ ಇಲ್ಲ. DPR ಕಾರ್ಯದರ್ಶಿ ಸತ್ಯವತಿ ವಿರುದ್ಧ ಕ್ರಮಕ್ಕೆ ಶಿಫಾರಸಿಲ್ಲ ಯಾಕೆ? ಇದು ಕೂಡ ಮತ್ತೊಂದು ಪ್ರಮುಖ ವಿಚಾರ. ಎಲ್ಲರೂ ಕೂಡ ಸ್ಟೇಡಿಯಂಗೆ ಹೋಗಿ ಅಂತ ಬಹಿರಂಗವಾಗಿ ಸತ್ಯವತಿ ಹೇಳಿಕೆಯನ್ನು ಕೊಟ್ಟಿದ್ರು. ಸ್ಟೇಡಿಯಂ ಕಾರ್ಯಕ್ರಮಕ್ಕೆ ಬನ್ನಿ ಅಂತ ಹೇಳುವಂತ ಒಂದು ಸಚಿವರ ವಿರುದ್ಧ ಮೌನ ವಹಿಸಿರುವಂತದ್ದು ಕೂಡ ಸ್ಪಷ್ಟ ಆಗ್ತಾ ಇದೆ. ಮೈಕಲ್ ಡಿ ಕುನ್ಹಾ ತನಿಖಾ ವರದಿಯ ಬಗ್ಗೆಯೇ ಈಗ ಅನುಮಾನಗಳು ಶುರುವಾಗಿದೆ. ನ್ಯಾಯಮೂರ್ತಿ ಕುನ್ಹಾ ರಿಪೋರ್ಟ್ ಕಾಲ್ತುಳಿತ ಕೇಸ್ನಲ್ಲಿ ಎಲ್ಲವೂ ಕೂಡ ಪೊಲೀಸ್ ಅಧಿಕಾರಿಗಳದೇ ತಪ್ಪ ಹಾಗಾದ್ರೆ? ಸರ್ಕಾರದ ವೈಫಲ್ಯದ ಬಗ್ಗೆ ತನಿಖಾ ವರದಿಯಲ್ಲಿ ಉಲ್ಲೇಖವೇ ಇಲ್ಲ. ಪೊಲೀಸ್ ಅಧಿಕಾರಿಗಳು KSCA RCBಯನ್ನ ಈ ರಿಪೋರ್ಟ್ ಹೊಣೆ ಮಾಡಿದೆ. ಸರ್ಕಾರದ ಮಂತ್ರಿಗಳ ವೈಫಲ್ಯದ ಬಗ್ಗೆ ಕೂಡ ಉದ್ದೇಶಪೂರ್ವಕವಾಗಿ ಮೌನವನ್ನ ವಹಿಸಲಾಗಿತ್ತ? ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ಇದೀಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಇದೀಗ ಈ ವರದಿಯ ಬಗ್ಗೆ ಕೂಡ ಅನುಮಾನಗಳು ವ್ಯಕ್ತ ಆಗ್ತಾ ಇದೆ. ಇಲ್ಲಿ ಸರ್ಕಾರದ ವೈಫಲ್ಯವೇ ಇಲ್ವಾ ಹಾಗಾದ್ರೆ ಅನ್ನುವಂಥ ಒಂದು ಅನುಮಾನಗಳು ಕೂಡ ವ್ಯಕ್ತ ಆಗ್ತಾ ಇದೆ. ಆರಂಭದಿಂದಲೂ ಕೂಡ ಈ ಎರಡು ಕಾರ್ಯಕ್ರಮಗಳ ಆಯೋಜನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಪ್ರಶ್ನೆಗಳು ಇತ್ತು, ಯಾವ ಕಾರಣಕ್ಕಾಗಿ ಅನ್ನುವಂಥದ್ದು. ಆದ್ರೆ ಈ ವರದಿಯಲ್ಲಿ ಅದನ್ನು ಉದ್ದೇಶಪೂರ್ವಕವಾಗಿ ಹಾಗಾದ್ರೆ ಅದನ್ನು ಹೈಡ್ ಮಾಡಲಾಗಿದೆಯಾ?
ಖಂಡಿತ ಮಧುಕರ್, ಯಾಕೆಂದ್ರೆ ಈ ಒಂದು ಪ್ರಕರಣದಲ್ಲಿ ಮೈಕಲ್ ಡಿ ಕುನ್ಹಾ ನಿವೃತ್ತ ನ್ಯಾಯಮೂರ್ತಿಗಳು ಕೊಟ್ಟಂತ ವರದಿಯನ್ನ ನಾವು ನೋಡ್ತಾ ಹೋದ್ರೆ ಅಥವಾ ಅಲ್ಲಿರುವಂಥ ಅಂಶಗಳನ್ನು ಗಮನಿಸ್ತಾ ಹೋದ್ರೆ ಸರ್ಕಾರದ ವೈಫಲ್ಯವನ್ನು ಉಲ್ಲೇಖ ಮಾಡಿಲ್ಲ ಅನ್ನೋದಕ್ಕಿಂತ ಸರ್ಕಾರದ ಇದರ ಆ್ಯಂಗಲ್ನಲ್ಲಿ ತನಿಖೆಯನ್ನು ಮಾಡಲಿಕ್ಕೆ ಅಥವಾ ವಿಚಾರಣೆ ಮಾಡಲಿಕ್ಕೆ ಹೋಜಿಕೆ ಕೂಡ ಇಲ್ಲ ಅಂದ್ರೆ ಆಯೋಗ ಹೋದಂತೆ ಕಾಣ್ತಾ ಇಲ್ಲ. ಯಾಕೆಂದ್ರೆ ಈ ಒಂದು ಪ್ರಕರಣದಲ್ಲಿ ಕೇವಲ RCB, DNA, KSCA, police ಅಧಿಕಾರಿಗಳ ವಿರುದ್ಧದ ಅಂದ್ರೆ ಆ ಸಂಬಂಧಪಟ್ಟಂತೆ ಮಾತ್ರ ಇಲ್ಲಿ ಒಂದಿಷ್ಟು ಚರ್ಚೆ ಮಾಡಲಾಗಿರುವಂಥದ್ದು, ಆ ಬಗ್ಗೆ ಶಿಫಾರಸನ್ನು ಮಾಡಲಿಕ್ಕೆ ಮುಂದಾಗಿರುವಂಥದ್ದನ್ನು ಬಿಟ್ಟರೆ ಸರ್ಕಾರ ಇದರಲ್ಲಿ ಎಷ್ಟರ ಮಟ್ಟಿಗೆ ಭಾಗಿಯಾಗಿತ್ತು ಅನ್ನುವಂಥದ್ದನ್ನ ಎಲ್ಲಿಯೂ ಕೂಡ ಉಲ್ಲೇಖ ಮಾಡುವಂಥ ಕೆಲಸಗಳು ಆಗೇ ಇಲ್ಲ. ಯಾಕೆಂದ್ರೆ ಅವತ್ತು ಏನೋ 4ನೇ ತಾರೀಕು ಈ ಒಂದು ವಿಜಯೋತ್ಸವಕ್ಕೆ ಕರೆ ಕೊಟ್ಟಂತ ವಿಚಾರದಲ್ಲಿ RCB ಏನು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಕರೆಯನ್ನು ಕೊಡುತ್ತೆ, ಅದರ ಜೊತೆಗೆ ಸರ್ಕಾರ ಕೂಡ ಅಂದ್ರೆ ಅದರಲ್ಲಿ CM ಆಗಲಿ, DCM ಆಗಲಿ, ಅಧಿಕಾರಿಗಳು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಎಷ್ಟು ಉತ್ಸುಕವಾಗಿ ತಯಾರಿಗಳನ್ನು ಮಾಡ್ತಾರೆ, ಎಷ್ಟು ಅಂದ್ರೆ ಜನರು ಬನ್ನಿ ಅಂತೇಳಿ ಕರೆಯನ್ನು ಕೊಡ್ತಾರೆ, ಅದೆಲ್ಲವೂ ಕೂಡ ಸ್ಪಷ್ಟವಾಗಿರುವಂತಹದ್ದು. ಮತ್ತೆ ಸತ್ಯವತಿ DPRನ ಕಾರ್ಯದರ್ಶಿ ಸತ್ಯವತಿ ಅವರು ಕೂಡ ಇನ್ನೂ ಒಂದು ಕಾರ್ಯಕ್ರಮವನ್ನು ಮಾಡ್ತೇವೆ, ಜನರು ಬರ್ಬೋದು ಅನ್ನುವಂಥದ್ದು, ಮಧ್ಯಾಹ್ನದ ಹೊತ್ತಿಗೆ ನೀವು ಸ್ಟೇಡಿಯಂಗೆ ಹೋಗಿ ಅಂತಾರೆ. CM Siddaramaiah ಅವರು ಒಂದು ಟ್ವೀಟ್ ಮಾಡುವ ಮೂಲಕ ತಾವು ಅಂದ್ರೆ ಈ ಒಂದು ಕಾರ್ಯಕ್ರಮಕ್ಕೆ ಬನ್ನಿ ಅಂತ ಹೇಳ್ತಾರೆ. ಅಂದ್ರೆ DCM ಅವರು ಕೂಡ ಅವರು ಆಟಗಾರರು ಬೆಂಗಳೂರಿಗೆ ಬಂದ ಕ್ಷಣದಿಂದ ಅವರ ಹಿಂಬಾಲಿಸಿ ಅವ್ರ ಹಿಂದೆನೆ ಓಡಾಡಿ ಅಲ್ಲಿ ಒಂದು ವಿಧಾನಸೌಧದ ಮುಂದೆ ಕಾರ್ಯಕ್ರಮವನ್ನು ಮಾಡ್ತಾರೆ. ಅಲ್ಲಿ ಜನವನ್ನು ಸೇರಿಸಲಿಕ್ಕೆ ಅಂದ್ರೆ RCB ಯಾವ ರೀತಿ ಆಹ್ವಾನವನ್ನು ಕೊಟ್ಟಿತ್ತು ಅದೇ ರೀತಿ ಸರ್ಕಾರ ಕೂಡ ಹಲವು ಮಂತ್ರಿಗಳು ಕೂಡ ಅದರಲ್ಲಿ ಭಾಗವಹಿಸ್ತಾರೆ, ಅಧಿಕಾರಿಗಳು ಭಾಗವಹಿಸ್ತಾರೆ, ಯೋಜನೆಗಳನ್ನು ಮಾಡಿ ಕಾರ್ಯಕ್ರಮವನ್ನು ಮಾಡ್ತಾರೆ, ಕಾರ್ಯಕ್ರಮಕ್ಕೆ ಬನ್ನಿ ಅಂತೇಳಿ ಕರೆಸ್ತಾರೆ. ವಿಧಾನಸೌಧ ಸುತ್ತಮುತ್ತ ಜನರು ಸೇರ್ತಾರೆ. ಮತ್ತೆ ಸ್ಟೇಡಿಯಂಗೂ ಅಲ್ಲಿರುವಂತಹ ತೀರಾ ಅತ್ಯಂತ ಕಡಿಮೆ ಕೇವಲ ಕೂಗಳತೆ ದೂರದಲ್ಲಿರುವಂತಹ ಅಂದ್ರೆ ಅಳತೆಗೆ ಈ ಕಾರ್ಯಕ್ರಮ ಮುಗಿದ ಮೇಲೆ ಅಲ್ಲಿಗೂ ಹೋಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಜನ ಒಂದು ಫ್ಲೋ ಆಗುತ್ತೆ. ಸೊ ಈ ಒಂದು ನಿಟ್ಟಿನಲ್ಲಿ ಎಲ್ಲೊಂದ್ ಕಡೆ ಸ್ಟೇಡಿಯಂ ಮುಂದೆ ಕಾಲ್ತುಳಿತ ಆಯಿತು, ದುರಂತ ಆಯಿತು, ಆ ಬಗ್ಗೆ ತನಿಖೆ ಮಾಡುವಂಥ ಸಂದರ್ಭದಲ್ಲಿ ಎಲ್ಲೊಂದ್ ಕಡೆ ಈ ಜನ ಇಷ್ಟೊಂದು ಜನದಟ್ಟಣೆನ ಸೇರ್ಲಿಕ್ಕೆ ಕಾರಣ ಏನು, ಅಲ್ಲಿ ಅವ್ಯವಸ್ಥೆಗಳಿಗೆ ಕಾರಣ ಏನು, ಈ ಸಂಬಂಧಪಟ್ಟಂತೆ ಸರ್ಕಾರ ಆಗಲಿ, ಮಂತ್ರಿಗಳಾಗಲಿ ಅಥವಾ IAS KAS ಅಧಿಕಾರಿಗಳು ಎಷ್ಟರ ಮಟ್ಟಿಗೆ ಇದರಲ್ಲಿ ಭಾಗಿಯಾಗಿದೆ ಅಂತ ಸಂಬಂಧಪಟ್ಟಂತೆ ಎಲ್ಲೂ ಕೂಡ ಚರ್ಚೆ ಮಾಡುವಂಥ ಪ್ರಯತ್ನಗಳೇ ಮಾಡ್ತಾ ಇಲ್ಲ. ಇಲ್ಲೊಂದು ಕಡೆ ಒಂದು ರೀತಿ ಒನ್ ಸೈಡೆಡ್ ಆಗಿ ಈ ಒಂದು ವರದಿಯನ್ನು ಸಲ್ಲಿಕೆ ಮಾಡಿದಂತೆ ಮೇಲ್ನೋಟಕ್ಕೆ ಕಂಡು ಬರ್ತಾ ಇರುವಂಥದ್ದು ಸರ್ಕಾರಕ್ಕೆ ಒಂದು ರೀತಿ ಕ್ಲೀನ್ ಚಿಟ್ ಕೊಡುವಂಥ ಕೆಲಸಗಳು ಆದಂತೆ ಕಾಣ್ತಾ ಇದೆ. ಮಧುಕರ್
ಇಲ್ಲಿ ಮತ್ತೊಂದು ವಿಚಾರ ಅಂತಂದ್ರೆ ಸರ್ಕಾರ ಕೂಡ ಅಂದ್ರೆ ಈಗಾಗಲೇ ಈ ಒಂದು ವರದಿಗೆ ಸಂಬಂಧಪಟ್ಟಂತೆ ಸರ್ಕಾರ ಯಾವುದೇ ರೀತಿಯಲ್ಲೂ ಕೂಡ ಕ್ರಮಕ್ಕೂ ಕೂಡ ಇಲ್ಲಿವರೆಗೂ ಮುಂದಾಗಿಲ್ಲ ಅನ್ನುವಂಥದ್ದು. ಹಾಗಾಗಿ ಈ ವಿಚಾರದಲ್ಲಿ ಹಾಗಾದ್ರೆ ಪೊಲೀಸರೇ ಸಂಪೂರ್ಣವಾಗಿ ಹೊಣೆಯನ್ನು ವಹಿಸಿಕೊಳ್ಬೇಕಾದಂಥ ಒಂದು ಪರಿಸ್ಥಿತಿ ಬರತ್ತ ಹಾಗಾದ್ರೆ ಅಂತ.
ಅಂದ್ರೆ ಇಲ್ಲಿ ಮೇಲ್ನೋಟಕ್ಕೆ ನೋಡ್ತಾ ಹೋದ್ರೆ ಈ ವರದಿ ಏನು ಸಲ್ಲಿಕೆ ಆಗಿದೆ, ವರದಿ CM ಅವರಿಗೆ ಸಲ್ಲಿಕೆ ಆದ ನಂತರ ಈ ವರದಿಯಲ್ಲಿರುವಂಥ ಅಂಶಗಳೇ ಎಲ್ಲ ಒಂದ್ ಕಡೆ ಸಚಿವ ಸಂಪುಟದಲ್ಲಿ ಇತರೆ ಸಚಿವರಿಗೂ ಕೂಡ ಅದ್ರ ಒಪ್ಪಿಗೆ ಇಲ್ಲ ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗ್ತಿರೋಂಥದ್ದು. ನಿನ್ನೆ ಸಚಿವ ಸಂಪುಟ ಸಭೆ ನಡೆಯುವಂಥ ಸಂದರ್ಭದಲ್ಲಿ ಆ ವರದಿಯನ್ನು ಅಂಗೀಕಾರ ಮಾಡುತ್ತೆ. ಆದರೆ CM Siddaramaiah ಆ ಪ್ರತಿಯನ್ನ ತೆಗೆದುಕೊಂಡು ರಿಸೀವ್ ಮಾಡಿ ಎಲ್ಲೊಂದ್ ಕಡೆ ಪಕ್ಕಕ್ಕಿಡುವಂಥ ಕೆಲಸಗಳನ್ನ ಮಾಡ್ತಾರೆ. ಅದರಲ್ಲಿರುವಂಥ ಅಂಶಗಳನ್ನ ಅಥವಾ ರಿಪೋರ್ಟ್ ಅನ್ನ ಬೇರೆ ಸಚಿವರಿಗೆ ಕೊಡುವಂಥ ಕೆಲಸಗಳನ್ನು ಕೂಡ ಮಾಡ್ತಾ ಇಲ್ಲ. ಅಂದ್ರೆ ಇಲ್ಲೆಲ್ಲ ಒಂದ್ ಕಡೆ ಈ ವರದಿಯಲ್ಲಿರುವಂಥ ಅಂಶಗಳ ಬಗ್ಗೆ ಕೂಡ ಸಚಿವರುಗಳಲ್ಲಿ ಸರ್ಕಾರದಲ್ಲೇ ಕೂಡ ಒಂದು ರೀತಿ ಭಿನ್ನಾಭಿಪ್ರಾಯಗಳು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದ್ದಂತೆ ಕಂಡು ಬರ್ತಾ ಇರುವಂಥದ್ದು. ಮತ್ತೆ ಇನ್ನು ಪೊಲೀಸರ ಮೇಲೆ ಎಲ್ಲವನ್ನೂ ಕೂಡ ಅವ್ರ ತಲೆ ಮೇಲೆ ಹಾಕುವಕ್ಕೆ ಹೊರಟಿರುವಂಥದ್ದೇನಿದೆ ಅದರಲ್ಲಿಯೂ ಕೂಡ ಸಾಕಷ್ಟು ಅಂದ್ರೆ ಅಸಮಾಧಾನಗಳು ವ್ಯಕ್ತ ಆಗ್ತಾ ಇರುವಂಥದ್ದು. ಮತ್ತೆ ಎಲ್ಲರೂ ಕೂಡ ಹೈಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸುವ ಮೂಲಕ ಇನ್ನು ಅಂದ್ರೆ ಅಲ್ಲಿ ಕೂಡ ಒಂದಷ್ಟು ವಿಷಯ ಚರ್ಚೆಗಳಾಗ್ತಾ ಇದೆ, CID ತನಿಖೆಯನ್ನು ಮಾಡಲಾಗ್ತಾ ಇದೆ. ಸೊ ಈ ಹಂತದಲ್ಲಿ ಎಲ್ಲೊಂದ್ ಕಡೆ ಈ ಕೇವಲ ಪೊಲೀಸರು ಅಂದ್ರೆ ಇಲ್ಲಿರುವಂತದ್ದು ಪ್ರಮುಖವಾಗಿ ಗಮನಿಸಬೇಕಾದಂಥದ್ದು ಮಧುಕರ್, ಇಲ್ಲಿ ಪೊಲೀಸರಿಗೆ ಅನುಮತಿಯನ್ನು ಕೊಡಿ KSCA ಒಂದು ಅಥವಾ RCB ಮನವಿಯನ್ನು ಕೊಟ್ಟ ಸಂದರ್ಭದಲ್ಲಿ ಸರಸಗಟಾಗಿ ತಿರಸ್ಕಾರವನ್ನು ಮಾಡ್ತಾರೆ. ಅಂದ್ರೆ ಈ ಒಂದು ಕಾರ್ಯಕ್ರಮಕ್ಕೆ ಅನುಮತಿಯನ್ನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಆದ್ರೂ ಕೂಡ ಇಲ್ಲೊಂದು ಕಡೆ ಕಾಣದ ಕೈಗಳ ಒತ್ತಡದಿಂದ ಅಥವಾ ಅವರ ಪ್ರಭಾವದಿಂದ ಪೊಲೀಸರ ಅನುಮತಿ ನಿರಾಕರಣೆ ಮಾಡಿದ್ರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಅಂದ್ರೆ ಅನಿವಾರ್ಯವಾಗಿ ಭದ್ರತೆ ಕೊಡುವಂತ ಪರಿಸ್ಥಿತಿ ಪೊಲೀಸರು ಬರ್ತಾರೆ. ಸೊ ಹೀಗಾಗಿ ತಮ್ಮ ಒಂದು ಜವಾಬ್ದಾರಿ ಏನಿತ್ತು ಕಾರ್ಯಕ್ರಮಕ್ಕೆ ಅನುಮತಿಯನ್ನು ಕೊಡದೇ ಇರುವಂತದ್ದು, ಅದನ್ನು ಮಾಡಿದ್ರೂ ಕೂಡ ಅದು ಅನಿವಾರ್ಯವಾಗಿ ಬಂದೋಬಸ್ತನ್ನು ಕೊಡಬೇಕಾಯ್ತು. ಯಾಕೆಂದ್ರೆ ಅವತ್ತು 3ನೇ ತಾರೀಕು ರಾತ್ರಿ ವಿಜಯೋತ್ಸವ ಅಂದ್ರೆ ಮ್ಯಾಚ್ ಗೆದ್ದ ನಂತರ ಇಡೀ ರಾತ್ರಿ ನಗರದಲ್ಲಿರುವಂತಹ ಎಲ್ಲ ಅಧಿಕಾರಿಗಳು ಕೂಡ ಕರ್ತವ್ಯದಲ್ಲಿರ್ತಾರೆ, ಶಾಂತಿ ಸುವ್ಯವಸ್ಥೆಗಳನ್ನ ಕಾಪಾಡ್ತಾರೆ, ಮತ್ತೆ ಯಾವ್ದಾದ್ರು ಸಣ್ಣ ಇನ್ಸಿಡೆಂಟ್ಗಳು ಆಗದಂತೆ ನೋಡ್ತಾರೆ. ಮತ್ತೆ ಬೆಳಿಗ್ಗೆ ಬಂದು ಮತ್ತೆ ಈ ರೀತಿ ಅಂದ್ರೆ ಒಂದೇ ಸಮಯದಲ್ಲಿ ಕೇವಲ ಕೆಲವು ನಿಮಿಷಗಳ ಅಂತರದಲ್ಲಿ ಎರಡೆರಡು ಕಾರ್ಯಕ್ರಮಗಳನ್ನ ಇಟ್ಟುಕೊಂಡು ಅಲ್ಲಿಯೂ ಬಂದೋಬಸ್ತ್ ಮಾಡಿ ಇಲ್ಲಿಯೂ ಬಂದೋಬಸ್ತ್ ಮಾಡಿ ಅನ್ನುವಂಥದ್ದು. ಮತ್ತೆ ಇಲ್ಲಿ ಸರ್ಕಾರ ಏನಿದೆ ಯಾಕೆ ಆತುರಕ್ಕೆ ಬಿದ್ದು ವಿಧಾನಸೌಧದ ಮುಂದೆಯೂ ಕಾರ್ಯಕ್ರಮವನ್ನ ಮಾಡಿ ಮತ್ತೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾರ್ಯಕ್ರಮಕ್ಕೆ ಅನುಮತಿಯನ್ನ ಒಂದೊಂದು ಕಡೆ ಪರೋಕ್ಷವಾಗಿ ಕೊಟ್ಟು ಜನ ಸೇರ್ಲಿಕ್ಕೆ, ಯಾಕೆಂದ್ರೆ ಕೇವಲ 33,000 ಜನ ಕೆಪಾಸಿಟಿ ಇರುವಂತಹ ಸ್ಟೇಡಿಯಂ ಸಂದರ್ಭದಲ್ಲಿ 3 ಲಕ್ಷಕ್ಕೂ ಹೆಚ್ಚು ಜನ ಬರ್ತಾರೆ. ಆವಾಗ ಅದನ್ನು ಹೇಗೆ ಕಂಟ್ರೋಲ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ರೀತಿಯಾದಂತಹ ಮುಂಜಾಗ್ರತೆಯನ್ನ ತೆಗೆದುಕೊಳ್ಳದೆ ಅಥವಾ ಆ ಬಗ್ಗೆ ಯೋಚನೆ ಮಾಡದೆ ತರಾತುರಿಯಲ್ಲಿ ಕಾರ್ಯಕ್ರಮವನ್ನಕ್ಕೆ ಅನುವು ಮಾಡಿಕೊಟ್ಟಂತ ಸರ್ಕಾರದ ಪಾತ್ರ ಏನು?
Okay,
ಸರ್ಕಾರ ಮತ್ತೆ ಅದರಲ್ಲಿ ಮುಂದೆ ನಿಂತು ಈ ಕಾರ್ಯಕ್ರಮದ ಒಂದು ಲಾಭವನ್ನು ಪಡ್ಕೊಳ್ಳಿಕ್ಕೆ ಬಂದಂತವ್ರಿಗೆ ಅವರ ವಿಚಾರದಲ್ಲಿ ಯಾಕೆ ಇದರಲ್ಲಿ ಚರ್ಚೆ ಆಗಿಲ್ಲ ಅನ್ನುವಂಥದ್ದು ಕೂಡ ಪ್ರಮುಖವಾಗಿರುವಂಥದ್ದು. ಸೊ ಅದನ್ನು ನೋಡ್ತಾ ಹೋದ್ರೆ ಈ ಒಂದು ವರದಿಯಲ್ಲಿರುವಂತಹ ಅಂಶಗಳು ಎಷ್ಟರ ಮಟ್ಟಿಗೆ ಒಪ್ಪಿತ ಆಗುತ್ತೆ ಮುಂದಿನ ದಿನಗಳಲ್ಲಿ, ಅಂದ್ರೆ ಸಚಿವ ಸಂಪುಟದಲ್ಲಿ ಚರ್ಚೆ ಆದಾಗ ಅನ್ನುವಂಥದ್ದು ಕೂಡ ಪ್ರಮುಖವಾಗಿರುವಂತಹದ್ದು. ಮಧುಕರ್.
thank you Ramesh details.
ಇದು Asianet news network ಪ್ರಸ್ತುತಿ.